ನಮಸ್ತೆ ನನ್ನ ಎಲ್ಲ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಕಟಾಪಿನ ಹಂತದಲ್ಲಿರ್ತಕ್ಕಂಥ ಬಾಳೆಯ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇಂದಿನ ವಿಡಿಯೋಗಳಲ್ಲಿ ಶ್ರಾವಣಕ್ಕೆ ಯಾವ ಬೆಲೆ ಆಗುತ್ತೆ ಅಂತ ಹೇಳಿದ್ದೆ ಅಂದರೆ 100 ರೂಪಾಯಿವರೆಗೂ ಹೋಗುತ್ತೆ ಬಾಳೆ, ಏಲಕ್ಕಿ ಬಾಳೆ, ಪಚ್ಚಬಾಳೆ 22 ರೂಪಾಯಿವರೆಗೂ ಕಟಾಪ್ ಆಗುತ್ತೆ ಅಂತ ಹೇಳಿದ್ದೆ. ಖಂಡಿತವಾಗಿಯೂ ಆ ಬೆಲೆ ಎಲ್ಲ ರೈತರಿಗೆ ಉತ್ತಮವಾಗಿ ಬಾಳೆ ಬೆಳೆದಿರ್ತಕ್ಕಂಥ ರೈತರಿಗೆ ಸಿಕ್ಕಿದೆ ಅಂತ ನನ್ನ ಭಾವನೆ. ನೋಡಿ ಸ್ನೇಹಿತರೆ, ಅದೇ ರೀತಿ ಗೌರಿ ಗಣೇಶಕ್ಕೆ ಯಾವ ಬೆಲೆ ಬರುತ್ತೆ, ರೈತರು ಎಷ್ಟು ದಿನಕ್ಕೊಮ್ಮೆ ಕಟಾಪನ್ನು ಮಾಡಿಸ್ಬೇಕು, ಯಾವ ಯಾವ ದಿನಗಳಲ್ಲಿ ಕಟಾಪುಗಳನ್ನು ಮಾಡಿಸಿದರೆ ರೈತರಿಗೆ ಅಧಿಕ ಲಾಭವನ್ನು ಮಾಡುವುದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಮುಖ್ಯವಾಗಿ ರೈತರು ವಾರ್ಷಿಕ ಬೆಳೆ ಆಗಿರುತ್ತೆ ಬಾಳೆ ಅಂತಕ್ಕಂಥದ್ದು. ವಾರ್ಷಿಕ ಬೆಳೆ, ವರ್ಷ ಪೂರ್ತಿ ಗೊಬ್ಬರ, ನೀರು, ಔಷಧಿ, ಬೇಸಾಯ, ಕಳೆ ಈ ರೀತಿ ಎಲ್ಲ ಅಚ್ಚುಕಟ್ಟಾಗಿ ನೋಡಿಕೊಂಡಾಗ ನಿಮಗೆ ಉತ್ತಮವಾದ ಇಳುವರಿ ಬರೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಉತ್ತಮವಾಗಿ ಇಳುವರಿ ಬಂದಂಥ ಸಮಯದಲ್ಲಿ ಅಚ್ಚುಕಟ್ಟಾಗಿ ನಾವು ಕಟಾಪನ್ನು ಮಾಡಿಸ್ಬೇಕು. ಎಷ್ಟು ದಿನಕ್ಕೊಮ್ಮೆ? 15 ದಿನಕ್ಕೊಮ್ಮೆ ನಾವು ಕಟಾಪನ್ನು ಮಾಡಿಸ್ಬೇಕು ಸ್ನೇಹಿತರೆ. ಈಗ ಗೌರಿ ಗಣೇಶ ಇರೋದರಿಂದ 2 ದಿನ ಮುಂಚಿತವಾಗಿ ನೀವು ಕಟಾಪನ್ನು ಪ್ರಾರಂಭ ಮಾಡಿದರೂ ಕೂಡ ಉತ್ತಮ ಅನ್ನೋದು ನನ್ನ ಭಾವನೆ. ಯಾಕೆ ಅಂದರೆ ಹಣ್ಣಾಗದೆ 3 ದಿನಕ್ಕೆ ಕಾಯಿ, ಒಂದು ದಿನಕ್ಕೆ ಮಾಡ್ತಾರೆ ಮೆಡಿಷನ್ಗೆ, ಬಟ್ ನಾವು 3 ದಿನಕ್ಕೆ ಹಣ್ಣಾಗೋಂಥ ಕಾಯನ್ನು ಕೊಟ್ಟಾಗ ತುಂಬ ಉತ್ತಮ ಅನ್ನೋದು ನನ್ನ ಭಾವನೆ. ನೋಡಿ, ಗೌರಿ ಗಣೇಶಕ್ಕೆ ಯಾವ ಬೆಲೆ ಬರುತ್ತೆ ಬಾಳೆಗೆ ಅಂದರೆ ಸ್ನೇಹಿತರೆ, ಖರೀದಿದಾರರು ರೈತರ ಹತ್ರ 80ರಿಂದ 85 ರೂಪಾಯಿವರೆಗೂ ಕಡಿತಾರೆ ಸ್ನೇಹಿತರೆ. ಮಾರ್ಕೆಟಲ್ಲಿ 90ರಿಂದ 100 ರೂಪಾಯಿವರೆಗೂ ಬೆಲೆ ಇರುತ್ತೆ, ಬಟ್ ಖರೀದಿದಾರರು ರೈತರ ಹತ್ರ ಕಡಿತಕ್ಕಂಥದ್ದು 80ರಿಂದ 85 ಯಾಲಕ್ಕಿ ಬಾಳೆಯನ್ನು. ಅದೇ ರೀತಿ ಪಚ್ಚ ಬಾಳೆಯನ್ನು 15, 16, 17, 18. ನಿಮ್ಮ ಬಾಳೆಯ ಗುಣಮಟ್ಟದ ಮೇಲೆ ನಿಮ್ಮ ಬೆಲೆ ನಿಂತಿರುತ್ತೆ ಸ್ನೇಹಿತರೆ. ಅದರ ಜೊತೆಗೆ ನೀವು ಮುಂದಿನ ದಿನಗಳಲ್ಲಿ ಯಾವ ಬೆಲೆ ಬರುವುದು, ದಸರಾದವರೆಗೂ ಯಾವ ಬೆಲೆ ಇರುವುದು, ದಸರಾ ಆದಮೇಲೆ ಯಾವ ಬೆಲೆ ಬರುವುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಗೌರಿ ಗಣೇಶ ಆದ ಮೇಲೆ ಬೆಲೆ ಸಡನ್ನಾಗಿ ಇಳಿಕೆ ಆಗೋದಿಲ್ಲ. ಇಳಿಕೆ ಆದರೂ 5-10 ರೂಪಾಯಿ ಇಳಿಕೆ ಆಗುತ್ತೆ, ಬೇಡ 15 ರೂಪಾಯಿ ಇಳಿಕೆ ಆಗುತ್ತೆ. 60ರಿಂದ 70 ರೂಪಾಯಿ ನಿಮಗೆ ದಸರಾ ಆಗೋವರೆಗೂ ಬಾಳೆ ಬೆಲೆ ಇದ್ದೇ ಇರುತ್ತೆ ಸ್ನೇಹಿತರೆ. ಈ ವರ್ಷ ಪೂರ್ತಿ ಗಮನಿಸ್ತಾ ಹೋದಾಗ ಬಾಳೆ ಬೆಲೆ ಕುಸ್ತೇ ಇಲ್ಲ, 50 ರೂಪಾಯಿ ಒಳಗೆ ಬಂದೇ ಇಲ್ಲ. ಉತ್ತಮ ಗುಣಮಟ್ಟದ ಬಾಳೆಗಳು 60, 70, 80, 90, 100 ರೂಪಾಯಿವರೆಗೂ ಕಟಾಪಾಗಿದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಬೆಲೆ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಗೊನೆ ಬಂದಿದೆ ಅಂದರೆ ಅದರ ಹೂವನ್ನು ಒಡ್ಕೊಳೋದು, ಕಂದುಗಳನ್ನು ನೀಟಾಗಿ ಕಟಾಪು ಮಾಡ್ಕೊತಕ್ಕಂಥದ್ದು, ಬಿಟ್ಟಿರ್ತಕ್ಕಂಥ ಕಂದಿಗೆ ಔಷಧಿನೋ ಗೊಬ್ಬರದ ಪೂರೈಕೆಯನ್ನು ಮಾಡ್ತಕ್ಕಂಥದ್ದು. ನೋಡಿ, 15 ದಿನಕ್ಕೊಮ್ಮೆ ಅಚ್ಚುಕಟ್ಟಾಗಿ ಕಟಾಪನ್ನು ಮಾಡಿಸಿದಾಗ ಬೈಲಾಗುತ್ತಲ್ಲ, ಈಗ ಒಂದು ಗೊನೆ ಕಡ್ದಿದ್ದಾರೆ, ಒಂದು ಸಸಿ ಕಡ್ದಿದ್ದಾರೆ ಅಂದಾಗ ಅಲ್ಲಿ ಬೈಲಾಗ್ತಾ ಹೋಗುತ್ತೆ. ಬೈಲಾದಷ್ಟು ಗೊನೆಗಳು ಹೆಚ್ಚು ಬರ್ತವೆ ಸ್ನೇಹಿತರೆ. ಆದಷ್ಟು ದಸರಾದೊಳಗೆ ಬಾಳೆಯನ್ನು ಮುಗಿಸ್ಕೊಳೋದಕ್ಕೆ ಪ್ರಯತ್ನ ಪಡಿ. ದಸರಾ ಆದಮೇಲೆ 50 ರೂಪಾಯಿ ಒಳಗೆ ಬರುತ್ತೆ, 40 ರೂಪಾಯಿ ಮೇಲೆ ಇರುತ್ತೆ. ನೋಡಿ, ಈ ರೀತಿ ಬೆಲೆ ವೇರಿಯೇಷನ್ ಆಗ್ತಾ ಇರುತ್ತೆ. ರೈತರು ಬಾಳೆ ಕೃಷಿ ಅಂತಕ್ಕಂಥದ್ದು ವಾರ್ಷಿಕ ಬೆಳೆ ಆಗಿದೆ. ನೀವು ವರ್ಷ ಪೂರ್ತಿ ಅದಕ್ಕೆ ಸಸಿ ನಾಟಿ ಮಾಡಿದಾಗಿಂದ ಸಸಿಯ ಬೆಲೆ ಇವತ್ತು 23 ರೂಪಾಯಿವರೆಗೂ ಇದೆ. ಅದಕ್ಕೆ ಗೊಬ್ಬರದ ಪೂರೈಕೆ, ನೀರಿನ ಪೂರೈಕೆ, ಔಷಧಿಯ ಪೂರೈಕೆ, ಕಳೆಯ ಪೂರೈಕೆ, ಬೇಸಾಯದ ಪೂರೈಕೆ, ಈ ಎಲ್ಲ ಪೂರೈಕೆಗಳನ್ನು ಅಚ್ಚುಕಟ್ಟಾಗಿ ನೀವು ಮಾಡಿದಾಗನೇ ನಿಮಗೆ ಉತ್ತಮವಾದ 10 kg ಮೇಲೆ ಉತ್ತಮ ಗುಣಮಟ್ಟದ ಬಾಳೆ ಗೊನೆಗಳು ಬರ್ತಕ್ಕಂಥದ್ದು. ಹಾಗಾಗಿ ನೀವು ಎಷ್ಟು ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಿರ್ತೀರೋ ಅಷ್ಟೇ ಅಚ್ಚುಕಟ್ಟಾಗಿ ನೀವು ಮಾರ್ಕೆಟಿಂಗ್ ಮಾಡೋದನ್ನು ಕಲ್ತ್ಕೋಬೇಕಾಗಿರುತ್ತೆ. ನೋಡಿ, ಬೆಂಗಳೂರಲ್ಲಿ ಮಾರ್ಕೆಟ್ ಇದೆ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ನೀವು ಮಾರ್ಕೋಬೋದು. ರೈತರು ತುಂಬ ಬೆಳೆದಿರ್ತಕ್ಕಂಥ ರೈತರು 6 ರೂಪಾಯಿ, 7 ರೂಪಾಯಿ, 8 ರೂಪಾಯಿ ಕಮಿಷನ್ ಮೇಲೆ ಅಲ್ಲಿ ನಿಮಗೆ ಮಾರ್ಕೆಟಿಂಗ್ ಮಾಡಿಕೊಡ್ತಾರೆ. ಅದೇ ರೀತಿ ಮೈಸೂರಲ್ಲಿ ಮಾರ್ಕೆಟ್ ಇದೆ, ಅಲ್ಲೂ ಕೂಡ ನೀವು ಮಾರ್ಕೆಟಿಂಗ್ ಮಾಡ್ಕೋಬೋದು ಸ್ನೇಹಿತರೆ. ಸೊ ಸ್ವಲ್ಪ ಬೆಳೆದಿರ್ತಕ್ಕಂಥ ರೈತರು ಖರೀದಿದಾರರಿಗೆ ಕೊಟ್ಬಿಟ್ಟು ರಿಸ್ಕ್ ಬೇಡ ಅಂತೇಳಿ ನೆಮ್ಮದಿಯಾಗಿ ಕಟ್ ಮಾಡಿಸಿ 5 ರೂಪಾಯಿ ಕಮ್ಮಿ ಬಂದರೂ ಪರವಾಗಿಲ್ಲ, ನಮಗೆ ಟೆನ್ಷನ್ ಬೇಡಪ್ಪ ಅಂತೇಳಿ ಆರಾಮಾಗಿ ನೀವು ಕೂಡ ದುಡ್ಡು ಮಾಡ್ಕೋಬೋದು. ಮಾರ್ಕೆಟಿಂಗ್ ನಿಮಗೆ ಗೊತ್ತಿರಬೇಕು. ಆರೈಕೆ ಜೊತೆಗೆ ಮಾರ್ಕೆಟಿಂಗ್ ಗೊತ್ತಿಲ್ಲ ಅಂದರೆ ಹೆಚ್ಚು ಲಾಭ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನೀವೆಷ್ಟು ನೀಟಾಗಿ ಆರೈಕೆಯನ್ನು ಮಾಡ್ತೀರೋ ಅಷ್ಟೇ ನೀಟಾಗಿ ಮಾರ್ಕೆಟಿಂಗ್ ಕೂಡ ಗೊತ್ತಿರಬೇಕು. ಎರಡನೇ ಬಾಳೆ ಬಿಡ್ತೀರಾ ಅಂದರೆ ನೀವು ಗೊನೆಯ 90 ಭಾಗ ನಿಮ್ಮ ತೋಟದಲ್ಲಿ ಒಡೆದಿದ್ದಾಗ ಮಾತ್ರ ಕಂದನ್ನು ಬಿಡ್ತಾ ಹೋಗಿ. ಆಗ ನೀವು ಈ ಗೊನೆ ಕಡಿತಾ ಇರ್ತೀರ, ಬೈಲಾಗ್ತಾ ಇರುತ್ತೆ. ಬಿಟ್ಟಿರ್ತಕ್ಕಂಥ ಕಂದು ತುಂಬ ಫಲವತ್ತತೆಯಿಂದ ಗಾಳಿ, ಬೆಳಕು, ಬಿಸಿಲಿಗೆ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಬಡ್ಡೆ ಕಂದು ಬಿಡ್ರಿ, ನೆಲದಿಂದ ಬಂದಿರತಕ್ಕಂಥ ಕಂದು ಬಿಡ್ರಿ, ಕೊಯ್ದಿರೋ ಕಂದನ್ನು ಬಿಡಬೇಡಿ. ಇಲ್ಲ ಅಂದಾಗ ಅನಿವಾರ್ಯ ಕೊಯ್ದಿರೋದನ್ನೇ ಬಿಡಬೇಕಾಗುತ್ತೆ. ಚೆನ್ನಾಗಿ ಸತ್ತು ಮಾಡಿದ್ರೆ ಅದು ಕೂಡ ಬರುತ್ತೆ. ಮುಂದಿನ ದಿನಗಳಲ್ಲಿ ಬಿದ್ದು ಹೋಗೋದು ಮತ್ತೊಂದು ಅನಾಹುತಗಳಾಗಬಾರ್ದು ಅಂತ ಬಡ್ಡೆ ಕಂದು ಭೂಮಿಯಿಂದ ಬಂದಿರತಕ್ಕಂಥ ಕಂದನ್ನು ಬಿಡ್ರಿ ಅಂತ ಹೇಳ್ತಿದ್ದೀನಿ. ಎಲ್ಲ ರೀತಿಯ ಆರೈಕೆಗಳನ್ನು ಮಾಡಿ ನೀವು ಉತ್ತಮವಾದ ಲಾಭವನ್ನು ಮಾಡುವುದು ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ ಇಷ್ಟೆಲ್ಲ ಮಾಹಿತಿಯನ್ನು ತಮಗೆ ತಿಳಿಸಿದ್ದೇನೆ. ನನ್ನ ಮಾಹಿತಿಯಿಂದ ನಿಮಗೆ ಏನಾದರೂ ಅನುಕೂಲ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳೇ ರೈತ ಬಾಂಧವರೇ. ಹರೇ ಕೃಷ್ಣ.